ಮೇಂಬರ್ ಬಂದ, ಮೇಂಬರ್ ಬಂದ, ಏನೇನ್ ತಂದ, ಅಲ್ಲೇನ ತಂದ, ಊರಿಗೇನ್ ಮಾಡ್ದ, ಊರಳು ಹತ್ತ, ತಾಯೇನ್ ಮಾಡ್ದ, ಸಾಲ ತಗೊಂಡ.
ನಿಂದ್ರೆ ಅಲ್ಲಿ ಬುಕದಾಗ ಏನ್ ರಚ್ಚಿ ಊರಾಗ ಏನ್ ಕೆಲಸ ಮಾಡ್ಸಿ? ನಿನ್ಗೆಲ್ಲಾ ಕೆಲಸ ಮಾಡ್ತತ್ ರೊಕ್ಕ ಕೊಟ್ಟಿದ್ದ ಕೊಟ್ಟಿದ್ದ ಕೊಟ್ಟಿದ್ದ, ಊರ್ನು ಖಾಲಿ ಐತಿ, ಬುಕ್ರ ತುಂಬೈತಿ, ಏನ್ರ ಮಾಡ್ಸಿ ದಗದ ನೀನ್ ಊರಾಗ?
ಮಾಲಕ್ರ, ನೀವ್ ಎಲ್ಲಿ ಹೇಳಿರಿ ಅಲ್ಲಿ ರೋಡ್ ಮಾಡ್ಸೇನ್ರಿ. ನೀವು ಯಾರಿಗ್ ಬೇಕಂದ್ರಿಗೆ ಮನಿ ಹಾಕ್ಸೇನಿ.
ನನಗ್ ಬೇಕಂದ್ರ ನಿನಗ್ ಬೇಕಂದರಿ?
ಇಲ್ಲ, ನಿಮಗ್ ಯಾರ್ ಬೇಕಂದ್ರಲ್ರಿ ಅವ್ರಿಗೆಲ್ಲ ಮನಿ ಹಾಕ್ಸೇನಿ.
ಹಾ ಹಾ ಹಾ
ನೀವ್ ಏನ್ ಮಾಡಂದ್ರಲ್ಲ ಎಲ್ಲಾ ಮಾಡೇನ್ರಿ. ನಾ ಏನ್ ಮಾಡ್ಬೇಕ್ರಿ ನಾ?
ಎಲ್ಲಾ ಮಾಡಿದ್ರು ಮತ್ ಊರು ಬನ ಬನ ಐತಿ, ಮತ್ ಮಂದಿ ನಮ್ಮ ಹೆಸರು ಮಾಡ್ತಾರ. ಅಲ್ಲಿ ನೋಡ, ನಾವು ಆ ಹುಡುಗ ನೋಡಲ್ಲಿ
ಮೇಂಬರ್ ಬಂದ, ಮೇಂಬರ್ ಬಂದ, ಏನೇನ್ ತಂದ, ಅಲ್ಲೇನ ತಂದ.
ಮನಿ ಮುಂದೆ ಪಾಯ್ಖಾನೆ ಕಟ್ಟಿಸ್ಕೊಟ್ಟೇನ?
ಕಟ್ಟಿಸ್ಕೊಟ್ಟೇರಿ.
ಅವನು ಪಾಯ್ಖಾನೆ ಹೇಳು ಬಿಟ್ಟಿಕ್ಷನ್ ಚರಿಗೆ ತಗೊಂಡ್ ಈ ಕಡೆ ತುಂಬ್ಕೊಂಡ್ ಬರ್ತಂದ್ರ ಏಟ ಸೊಕ್ಕಿರ್ಬೇಕು ಅವಂದು.
ಹೌದ್ರಿ, ಅವಂಗ ಒಳಗ್ ಕೂತ್ರ ಕಾವಂಗ ಕಾಂತದ್ರಿ, ಹೊರಗ್ ನೇಚರ್ ನೋಡ್ಕೊತ ಕೂತ್ರನ ಹೋತದಂಗ ಕಾಂತದ್ರ ಹೊರಗ್ರಿ.
ಏ ಊರೆಲ್ಲ ಹೊಲ್ಸ್ ಮಾಡ್ಕೋತ ನೋಡು ಕೇಳುಂಬ, ಮನಿ ಮುಂದೆ ಪಾಯ್ಖಾನೆ ಕಟ್ಟಿಸಿ 15,000 20,000 ರೂಪಾಯಿ ಕೊಟ್ಟು.
ಮಾಡಿ ಹಾ ಹೆಂಗ್ ಬರತ್ತ ನೋಡ್ರಿ ಅವ.
ಏ ಬಾಲ್ ಬಾಲ್.
ಆಗ ಏ ನಿಂದ್ರ ನಿಂದ್ರ, ಬೈಲ್ ಬೈಲ್ ಬೈಲ್.
ಮೇಂಬರ್ ಬಂದ, ಮೇಂಬರ್ ಬಂದ, ಏನೇನ್ ತಂದ, ಅಲ್ಲೇನ ತಂದ.
ಏನಾತು? ಸಂಡಾಸ್ ಬಂದು ಮುಂದೆ ಓದಿರ್ತಿರ್ಲ ನೀ ಅಂಟ್ರು.
ಏ ತಮ್ಮ, ಮನಿ ಮುಂದೆ ನಿಮಗ್ ಪಾಯ್ಖಾನೆ ಕಟ್ಟಿಸ್ಕೊಟ್ಟದಿಲ್ಲ, ಪಾಯ್ಖಾನೆ ಹೋಗೇನ್ ದಾಡ್ಯಾ ಮತ್ ಚರಿಗೆ ತುಂಬ್ಕೊಂಡ್ ಹೊರಗ ಬರ್ತೀರಿ. ನಾವು ಪಂಚಾಯತ್ 15,000 20,000 ರೂಪಾಯಿ ಕೊಟ್ಟು ಖರ್ಚು ಮಾಡಿ ಅದು ಮಾಡಿಸ್ಕೊಟ್ಟಿರ್ತೀವಿ, ಅಲ್ಲಿ ಹೋಗಕ್ ಏನ್ ದಾಡ್ ನಿಮಗ?
ನಾಚಿಕೆ ಐತಿ ನಿಮಗ?
ಯಾಕ?
ಆ ಪೈಖಾನಿ ಕಟ್ಟಿಸ್ಕೊಡ್ತೀರಿ ಕರೆ, ಅದು ಬೇಡ ಅನ್ನಲ್ಲ.
ಹಾ,
ನೀರ್ ಯಾವಾಗ ಬಿಡ್ತೀರಿ? ವಾರಕ್ಕೆ ಒಂದ್ಸತ ಬಿಡ್ತೀರಿ. ಐತಿಲ್ಲ ಅದು ಮನುಷ್ಯರ ಒಳಗರಿ.
ನೀರೇನು? ನೀರು ವಾರದಾಗ 2-3 ಸಲ ಬಿಡ್ತೇವ್ ನಾವು. ನೀವು ಕುಡಿಯಾಕಂತೇಳಿ ನೀರ್ ಬಿಟ್ರೆ ನೀವು ತೊಳ್ಕೊಳಕ್ ಆಗಿ ಮಾಡಿದ್ರೆ ಏನ್ ಮಾಡಮ್ ನಾವು?
ಇದು ಐತೆ ಮತ್ತೇನ್ರ ಐತೆ, ಒಂದ್ ಚರಿಗೆ ಎರಡ್ ಚರಿಗೆ ಬಾಳ ಆತಪ್ಪ.
ಹಾ, ಬಕೆಟ್ ಗತ್ಲೆ ಹಾಕೇ ಬಿಡ್ತೀರಿ, ಒಯ್ದ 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 ಕುಡಿಯಾಕದ್ ಬಿಡ್ತೇವ್ ನೀರು ನಾವು. ಹಚ್ಚ ತೊಳ ಗಾಸ್ ಗಾಸ್ ತೊಳಿದ ತೊಳಿದ ಚಂತನ.
ಮೊದಲ ನೀರ್ ಬಿಡ್ರಿ ದಿವ್ಸ, ಹೊರಗ್ ಹೋಗ್ಬೇಕು ಒಳಗ್ ಹೋಗ್ಬೇಕು ಗೊತ್ತಾಕತ್ ನಮ್ ದಿವ್ಸ.
ಏ ಮರ, ಇವ್ರ ಓಣಿ ಯಾವ್ದು ಬರ್ಕೋ, ಈ ರೋಡ್ ಎಲ್ಲ ಇವನ ಹೊಲ್ಸಿಡ್ಸಂಕ ಅಂತಾನ. ಮೊದಲ್ ನಾಳೆ ಹಿಡ್ಕೊಂಡು ದಿನ ಒಂದೊಂದ್ ತಾಸು ನೀರ್ ಬಿಡು, ತೊಳ್ಕೊಂಡ್ರ ತೊಳ್ಕೊಂಡ್ರಿ, ನೋನು ಹೊಯ್ಕೊಂಡ್ರ ಹೊಯ್ಕೊಳದ್ರಾಗ ಏನ.
ಓಕೆ, ಏನೋ ನಿನ್ ಹೆಸರ?
ನನ್ಗ ಸಂಡಾಸ ಒತ್ತು ಕೊಟ್ಟೈತಿ, ಅಲ್ಲಿ ಕುತ್ತಲೇ ಬರ್ಕೊಳಕತ್ ಬರ್ರಿ.
ಏ ಅಂತ ಹುಡುಗರ ಅನ್ಬಿದ್ರು ಮರ ಅವನು.
ಏ ಮರ, ಹೋಗ್ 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 ಹೋಗ್.
ಆಯ್ತ ಕಡೆ ಬರ್ರಿ ಇಲ್ಲಿಕಂದ್ರ.
ಜಲ್ದಿ ಹೋಗ್ಬರೋ ಮರ, ಕಾಯ್ಕೋ ಕೂತಿರ್ತಾ ಇಲ್ಲ ನಿನಗ.
ಹಾ.
ಏನ್ ಮಂದಿಯಪ್ಪ ಇವು, ಟಾಯ್ಲೆಟ್ ಕಟ್ಟಿಸ್ಕೊಟ್ಟೆವು ಕುಂದ್ರಂಗಿಲ್ಲ, ಹೊರ ಬಂದ್ ಕುಂದಿರ್ತಾವ ನೋಡು.
ನೀ ಕಟ್ಸಲಿ ಕಟ್ಸು, ನಾ ಸಿಕ್ ಸಿಕ್ಕಲಿ ಏನ್ ಬೇಕು ತಗೋ ಕೈಯಾಂದ.
ಏನ್ ಮಾಡಿದ್ರು ಆರು ಮರಿ ಹಿಡಿದು ಬಿಟ್ಟದ್ರಿ, ನಿದ್ದಿಲ್ಲ ಏನಿಲ್ಲ. ರೋಡ್ ಮಾಡ್ಬೇಕು, ಅದು ಮಾಡ್ಬೇಕು, ಹಳ್ಳಿ ಉದ್ಧಾರ ಮಾಡ್ಬೇಕು ನಾವ್ ಮಾಡತ್ತೀವಿ.
ನಡಿ, ನಮ್ ಕೈಯಾಗ ಏನಿರ್ತಾರ.
ಹೋಗುಂಬ್ರೆ ಬರ್ರಿ, ಅಲ್ಲಿ ನೀವು ಬೇಕಾದ ಮನಿ ಕಟ್ಸಿವಲ್ರಿ, ಅಲ್ಲಿ ಹೋಗುಂಬರ್ರಿ.
ಮೇಂಬರ್ ಬಂದ, ಮೇಂಬರ್ ಬಂದ, ಏನೇನ್ ತಂದ, ಅಲ್ಲೇನ ತಂದ.
ಏನ್ ಹುಡುಗ ಬಾದ್ಲೈತಿ ನೀನು. ಈ ಓಣಿ ಯಾಕೆ ರೋಡ್ ಆಗಿಲ್ಲ? ನಮ್ ಬೇಕಾದವ್ರು ಯಾರು ಇಲ್ಲ ನೀವು ಓಣ್ಯಾಗ.
ಇಲ್ಲ ಇಲ್ಲ, ಮಾನೆ ಕೇಳಿದೆ ನಾ ನಿಮಗ್ರಿ, ನೀವಿಲ್ಲ ಇದು ಬ್ಯಾಡ, ಬಾಜು ಮನ್ಯಾಗ ನಾನು ಪರಿಚಯ ಅದ್ರ ಬಾಳ ಬೇಕಾದವ್ರು ಅದಾರ, ಅಲ್ಲಿ ಹಾಕಿಸಿದ್ರ ಒಯ್ದ ಅಂತಂದ್ರಲ್ರಿ, ಅಲ್ಲಿ ಹಾಕಿದಾರೆ ಅದನ್ನ ರೋಡ್ ಒಯ್ದು.
ಚಲೋ ಮಾಡಿದ, ಸಾಕ್ ಮಾಡಿದ.
ಹ್ಞೂ ರೀ, ಅಟ್ಟೆ ಮಾಡೋಣ.
ಏ ಅಪ್ಪ, ನಿನ್ನ ಕಣ್ಣರ ಕಾಣ್ತಾವಿಲ್ಲ?
ಯಾಕವ?
ಅಲ್ಲ, ಊರಿ ಮೆಂಬರ್ ಯಾಕಾಗಿ ಅಂತ ನೀನು? ಐ ಊರ್ ಕೂರೆ CC road ಮಾಡಿ ಇದ್ಯಾಕ ಕಣ್ಣಿ ಕಾಣವಲ್ದ ನಿನಗ? ಇದನ್ನು ಮಾಡಲ್ಲ.
ಏನ್ ಸಿಸಿ ರೋಡ್ ಮಾಡ್ತಿ ಬಾಯಿ ನೀನು? ಹಾ, ಈ ಓಣ್ಯಾನ 10 ಓಟ್ ಬಂದಿಲ್ಲ ನನಗೆ. ಆದ್ರೆ ಎಲ್ಲಾಕಿ ಹೆಚ್ಚು ಖರ್ಚ ನಿಮ್ ಓಣಿಗೆ ಆಗೈತಿ. ಅದನ್ನ ಕೊಟ್ಟು ಇದನ್ನ ಕೊಟ್ಟು ಅದನ್ನ ಕೊಟ್ಟು ಇದನ್ನ ಕೊಟ್ಟು ಅಂತೇಳಿ ಎಲ್ಲಾ ಕೊಟ್ಬಿಟ್ಟಿವಿ. ಆ ಒಂದ್ 10 ಹೋಟ್ಲ್ ಹಾಕಿದ್ರ ನಿಮ್ ಓಣಿಗೆ ರೋಡ್ ಹಿಡ್ಕೊಂಡು ನೀರ್ ಹಿಡ್ಕೊಂಡು ಏನೂ ಮಾಡುದಿಲ್ಲ ನಾನು.
ಹ್ಮ್
ಒಟ್ಟೆ ಈ ಓಣಿಗೆ ಏನು ಮಾಡಕ್ ಹೋಗ್ಬೇಡ.
ಓಕೆ ರೀ ಗೌಡ್ರಿ, ಹೆಂಗತ್ತರ ಹಂಗಾರಿ.
ಹಾ
ಅಲ್ಲಪ್ಪ, ಗೆದ್ದ್ ಬಂದಿ ಅಂದ್ ಬಳಕ ಎಲ್ಲಾ ರೋಡ್ ಮಾಡ್ಬೇಕು, ಇಲ್ಲಾಂದ್ರ ಕಸ್ಬರಿ ಕೈಯಾಗ ಇಟ್ಕೊಂಡು ನಿಮ್ ಪಂಚಾಯತ್ ಬರ್ಬೇಕಾಗತ್ ನಾವು.
ರೋಡ್ ಅಂದ್ರ ಸುಮ್ಮನೆ ಮಾಡ್ಯಾನವ, ಲಕ್ಷಾಂತರ ರೂಪಾಯಿ ಖರ್ಚು ಇರ್ತದ ಅದಕ್ಕ.
ನೋಡುವ, ನಿಮ್ ಓಣಿಗೆ ಏನ್ರ ರೋಡ್ ಆಗ್ಬೇಕು ಅನ್ನೋದಿತ್ತಂದ್ರ, ನಿಮ್ ಓಣ್ಯಾಗ ದಿನ ನೀರ್ ಬರ್ಬೇಕು ಅನ್ನೋದಿತ್ತಂದ್ರ, ನಿಮ್ ಓಣಿಗೆ ಏನ್ರ ಪಂಚಾಯತಿ ಕೆಲಸ ಆಗ್ಬೇಕು ಅನ್ನೋದಿತ್ತಂದ್ರ, ಈ ಬರೇ ಮೆಂಬರ್ ಅದೀನಿ, ಪಂಚಾಯತಿ ಅಧ್ಯಕ್ಷ ಮಾಡ್ರಿ. ನಾವು ಏನತ್ತಿ ಎಲ್ಲ ಚಕ್ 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 ಒಂದ್ ರಾತ್ರಿ ಮಾಡಿ ಕೊಟ್ಬಿಡ್ತೀನಿ. ಹಾ
ಅಲ್ಲ, ಗೆದ್ದ್ ಬಂದೆ 2 ವರ್ಷ ಆತ್, ಈ ಓಣಿಗೆ ಒಂದು ಟ್ರ್ಯಾಕ್ಟರ್ ಗರ್ಸ್ ಹಾಕೋದ್ ಆಗವಲ್ ನಿನಗ, ಇನ್ನ ನಿನಗ ಅಧ್ಯಕ್ಷ ಬೇರೆ ಮಾಡ್ಬೇಕನಿ.
ಓ ಮೆಂಬರ್ ಸಾಹೇಬ್ರ, ಇಟ್ ಯಾಕೆ ಅಣಸ್ ಸುಮ್ ಕುಂದಿರ್ತ್ರಿ? ಯಾವ್ದ್ರ ಒಂದ್ ಬಿಲ್ ಹಾಕಿ ಮಾಡಿ ಕೊಡುಮಂತ.
ಆತಳ ಬಾಯಿ, ಮುಂದ್ಸಲಾರ ನೋಡ್ಕಿಸಂದ ಓತ್ರಿ.
ಓಟ್ ಗಿಟ್ ಹಾಕೋತ ಮಾಡ್ರಿ ಅಟ.
ಹ್ಮ್, ಹಾಕೋದ್ ಮಾಡ್ರಿ, ಬರೇ ಕೆಲ್ಸ ಕೇಳೋದಾತ.
ನಾವ್ ರೋಡ್ ಮಾಡ್ಸೋದು, ಮಂದಿಗೆ ಓಟ್ ಹಾಕೋದು, ಇದು ಹಿಂಗ ಆಗ್ಬಾರ್ದು, ಸರಿ ಅಲ್ಲಿದು.
ಹಾ, ನೀರದೆಲ್ಲ ಬರಬ್ಬರಿ ಬರಾಕತ್ತಾವ ಇಲ್ಲ?
ಅಲ್ಲ, ಎಲ್ಲಿಂದ ನೀರ್ ಬರ್ಬೇಕ? 15 ದಿನಕ್ಕೊಮ್ಮೆ ನೀರ್ ಬರ್ತಾವು, ವಾರ ವಾರ ನೀರ್ ಬಿಡ್ತಾ ಬರ್ರಿ, ಚಲೋ ಆಗತ್ ನೋಡು.
ಏನ್ ಬಾದ್ಲದ ಅವನೇನ ಹೆಣ್ಮಗಳು ಅಲ್ಲ, ಅಲ್ಲಿ ಬ್ಯಾರಲ್ ತುಂಬಿಟ್ಕೊಂಡಾಳ, ಬಕೆಟ್ ತುಂಬಿಟ್ಕೊಂಡಾಳ, ಎಲ್ಲಾ ತುಂಬಿಟ್ಕೊಂಡ, ಮಾತ್ ನೀರಿಲ್ಲ.
15 ದಿನಕ್ಕೊಮ್ಮೆ ನೀರ್ ಬಿಡ್ತಿರಲ್ಲ, ಇದ್ ಬಿದ್ದು ಎಲ್ಲ ತುಂಬಿ ಇಟ್ಕೊಂಡಿರ್ತೀವಿ ನಾವು.
ಊರ್ ಸಾಂದಿಲ್ವ, ಎಲ್ಲಾ ಕಡೆ ನೀರ್ ಹೋಗ್ಬೇಕಂದ್ರ ಬಾ ವಜ್ಜ ಐತಿ. ಬಾಗ್ಲೆ ರೋಡ್ ಅಂದ್ಲು, ಈ ನೀರ್ ಅಂದ್ಲು, ಇನ್ನೊಂದ್ ಸ್ವಲ್ಪ ಬಿಟ್ರ ಮನಿ ಕಟ್ಟಸತ್ತಾಳ.
ನಡ್ರಿ, ಮ್ಯಾಗಿಲ್ ನೀರ್ ಕಡಿಮೆ ಬಿಡತ್ತಾರ ನಮಗ.
ಬಾಬಾ ಮನಿ ಕಟ್ಟಸಲ್ಲ. ಹಾ,
ಅಲ್ಲ, ಮೆಂಬರ್ ಇದ್ರೆ ಎಲ್ಲಾ ಮಾಡಬೇಕಾಗತ್ತ.
ಯಪ್ಪ ಮತ್ತ ಬುಕ್ಕ.
ಕೊಡಸ್ತೀನಿ ಬಾರವ.
ಏ ಅಪ್ಪ, ಇದು ಆ ಮ್ಯಾಲಿನ ಮನಿ ಸಂಖ್ಯೆ ಅದನಲ್ಲ, ನನಗ್ ಲೈನ್ ಹೊಡೆ ಆಗ್ತಾನ.
ಹಾ, ಅಲ್ಲ ಹಡ್ಸಿ ಮಗ ನಿಮ್ ಏನ್ ಹಿಡ್ಯಾತನ?
ಹ್ಮ್, ಶಾಲ್ಯಾಗ.
ಏನ್ ಹಿಡ್ಯಾತನ? ಬಾ, ಒಂದ್ ಮಾಡ್ತೀನಿ ಬಾನಿ ಬಾನಿ.
ಹ್ಮ್.
ಇದು ಇದು ದಗದ ನಾವು ಮಾಡಿದ್ದೇನ.
ಹಾ, ಅಲ್ಲೆಲ್ಲ ಮಾಡ್ತೀವ್ರಿ. ಮನೆ ಸಲ ಇದ್ನಲ್ಲ ಅವ ಮಾಡಿ ಏನ.
ಜೋಡ್ ಇದ್ದವನ ಹೂಣ್ ಹಾಕ್ತಾರಲ್ಲ, ಇದು ತೀರ ನಮ್ಮ ಹೆಸರು ಹಾಕೊಂಡ್ಬಿಡು.
ಏ ಮೆಂಬರ,
ಏ ಏನು?
ಆ ಪಂಚಾಯತ್ನ ಸಬ್ಸಿಡಿ ಒಳಗ ಹೊಲಕ್ ಹಾಕಾಕ ಪೈಪ್ಗಳು ಬಂದಾವತ್ತ ಅಲ್ಲ, ಒಂದ್ ಕೊಡ್ತೀರೋ ನೀವೇ ಇಟ್ಕೋತೀರ?
ಏ ಬರಾಕ್ 4 ಪೈಪ್ ಬಂದಾವ, ಅವ್ನು 40 ಮಂದಿ ಗಂಟೆ ಬೀಳತ್ತೀರಿ. ಜಗಳಾಡಿ ಯಾವ ಒಯ್ದಾನೋ ಏನು ಸುದ್ದಿ, ಒಯ್ದ್ ಬಿಟ್ಟಾನ, ಒಂದು ಪೈಪೆ ಕಾಣಲ್ಗ್ಯಾವ.
ಇದು ಗಂಡ ಹೆಣ್ಣ ರೀ
ಏ ವೀರಬಸ್ಸು, ಯಾವ್ದಿದು?
ಏ ಈಕಿ ನನ್ನ ಮಗಳ್ರಿ, ಒಬ್ಬೇಕಿನ ಮಗಳ, ಬಾಳ ಮುದ್ದು ಮಾಡಿ ಬೆಳ್ಸಿನಿ. ಹೆಂಗದ ನೋಡ್ರಲ್ಲ, ಕಟಾಣಿ ಗುಂಡಾಗ್ಯಾಳ.
ಮೆಂಬರ?
ಹಾ,
ಒಂದ್ ಹೊತ್ತ ಹಿಂಗದಿದು, ನಾಲ್ಕೈದು ಇದ್ರೆ ಹೆಂಗತ್ತೇನ?
ಏನೋ ಒಂದ್ ಐತಿ ಇದಕ್ಕೇನೋ ಹೊಟ್ಟಿಗೇನೋ ಅನು ಐತಿಲ್ಲ.
ಅದು ಮೊನ್ನೆ ಕರೋನಾ ಬಡುತ್ತ ಹಿಂಗಾತ್ರಿ ಪಾಪ ಹುಡುಗಿ.
ಏನಪ್ಪ
ಏನಿಲ್ಲ ಬಿಡವ, ಇದನ್ ಕೆಳ ಬಿಡು.
ಅವ ಎತ್ತಂದಾಳ ಅದಕ್ಕ.
ಏ ಅವ ಬಂದಾಗ ಎತ್ತ, ಇವ್ರು ಬಂದಾಗೆಲ್ಲ ಎತ್ತ ಇದ್ರ ಅವ್ರೆಲ್ಲ ಕೂತ್ ನೋಡ್ತಾರ.
ಹಾ ನೋಡಪ್ಪ ಹರ್ಬಸ್ಸು, ಪೈಪ್ ಈಗೇನ್ ಬಂದಿಲ್ಲ. ಪೈಪ್ ಬಂದಾಗ ಅರ್ಜಿ ಹಾಕ್, ಬಂದ್ರ ಬಂದಿರ್ತಾವ, ಬರ್ಲಿಕ್ಕೆ ಎಲ್ರ ಹೋಗಿರ್ತಾವ.
ಏನ್ ಹಾಕವ್ರಿ ಪೈಪ್ ಅವು? ಆದ್ರ ನಿಮ್ ಹೊಲಕ ಹೋಗಿರ್ಬೇಕ, ಇಲ್ಲಾಂದ್ರ ನಿಮಗ್ ಬೇಕಾದ್ರ ಹೊಲಕ ಹೋಗಿರ್ಬೇಕು.
ಏನೋ ಹಿಂಗ್ ಮಾತಾಡ್ದ ನೀವು? ನಮ್ಮ ಹೊಲ ನಮ್ಮೂರ್ ಹೊಲ ಏ ಅಂತದೇನಿಲ್ಲಪ್ಪ, ಬಾಳ ಕಷ್ಟ ನಿಷ್ಠೆಯಿಂದ ಕೆಲಸ ಮಾಡಕತ್ತೀವಿ ನಾವು.
ಹಾ,
ನೋಡು ಇಲ್ಲ ಹೆಂಗೈತಿ ರೋಡ್ ಗಿಡ.
ಯಾರ ಅರ್ಜಿ ಹಾಕಿರ್ತಾರಲ್ರಿ ಅವ್ರ ಎಷ್ಟು ಹೋಗಿರ್ತಾವ ಅದ್ರ ಹೋಗ್ತಾವು.
ಹೋಗ್ ಮುಟ್
ಮತ್ತ ನಾವು ವರ್ಷ ಅರ್ಜಿ ಹಾಕ ಕುಂತೀವಲ್ಲ, ನಮಗ್ ಬಂದೇ ಇಲ್ಲ.
ಹಾಕೋತಿರ್ಬೇಕ, ಯಾವ ಬರ್ತಾವ ಬರ್ತಾವ, ಒಟ್ ನಿಮ್ಮ ಅಪ್ಪನ್ ಕರ್ಕೊಂಡ್ ಹಾಕೋತಿರು ನೀನು.
ಹಾ
ಅದ ಹಾಕೊಂತಾನ ಅದೀವ್ ನಾವು, ಹಾಕಿ ಇಲ್ಲಿ ಬಂದ್ ಕುಂತೀವ್ ನಾವು.
ಹ್ಮ್ ಯವ್ವ, ನೀ ಮೊದಲ ಕೈ ಬಿಟ್ರೆ ಮಾತಾಡು, ಕೈ ಹಿಡ್ಕೊಂಡು ಮಾತಾಡು.
ನೀ ಅದ್ನ ಯಾಕೆ ನೋಡ್ತಿ? ಮಕ್ಕ ನೋಡಿ ಮಾತಾಡ, ತಳಗಿಂದ ಯಾಕೆ ನೋಡ್ತಿ?
ಯಾಕ್ರಿ ಮೆಂಬರ, ನಮ್ಮ ಮಗದ ಅದ್ನ ಇದು ಯಾರು ನೋಡ್ತೀರಿ?
ಇದಕ್ಕೇನ್ರ
ಯಪ್ಪ ಮೇಮಾಪುರ ತಿಂಡಿನ ಬಾಳಗೈತಿ.
ಏ ಎರಬಸು, ಒಂದ್ ಕೆಲಸ ಮಾಡು, ಸರ್ಕಾರದಾಗ ಚಲೋ ಇಂಜೆಕ್ಷನ್ ಗುಳಿಗೆ ಬಂದಾವ. ಈ ಹುಡುಗಿ ಏನ್ರ ಸ್ವಲ್ಪ ತಲ್ಯಾಗ ಕೂದ್ಲು ಬರಂಗ, ಉದ್ದ ಹಂಗ, ಎತ್ತರ ಹಂಗ ಮಾಡಿಕೊಡು. ಇದೆಲ್ಲ ಸ್ವಲ್ಪ ಅರ್ಬಿ ಸುದ್ದ ಹಾಕ ಹಿಂಗೆ ಹಾಕಿದು ಅರ್ಧ ತಳಗ ಅರ್ಧ ಮ್ಯಾಗ.
ಮೆಂಬರ್ ಸಾಹೇಬ್ರ, ಆಕಿ ನಮ್ಮ ಮಗಳ ಅದಾಳ, ಆಕಿಗೆ ನಾವು ಏನ್ರ ಹಾಕಿ ತಿನಿಸಿ ಬೆಳೆಸ್ತೀವಿ.
ಹಾ, ನಿಮ್ ಮಗಳ. ಹಾ
ನೀವ್ ಅದನ್ನೆಲ್ಲ ಬಿಟ್ಟ ಆಕಿದೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಿಮ್ ಮಕ್ಕಳದ್ದು ವಿಚಾರ ಮಾಡ್ರಿ.
ಹಾ, ನಮ್ ಪುಟ್ಟಿ ಮಗಳ.
ಬಂದ್ ಬಿಡ್ತಾರ ಇಲ್ಲಿ.
ಒಂದ ಮನಿ ದೀಪ ಹಚ್ಚಂಗಿಲ್ರಿ ನಾಳೆ.
ಹಾ,
ಹಾ, ನಿಮ್ಮ ಮನಿದ ಆಸ್ತಿ ಹೋಗ ಕೆಸಬಾಯಿ.
ಊರ್ ಮಂದಿದೆಲ್ಲ ದೀಪ ಹಚ್ಚ ಹೋಗ್ಕಲ್ರಿ.
ಸ್ವಲ್ಪ ಏನ್ರ ಚಂದ ಕಂಡ್ರ ಸಾಕು, ಬ್ಯಾಗ ಬರ್ತೀರಿ.
ಹಾ ನೋಡಲ್ಲ.
ಅಲ್ಲೋ, ಇದು ಏನ್ ಬಾಯಿ ಹುಡುಗಿ, ಇದು ಸಾಲಿಗೆ ಎಷ್ಟನೇ ತರ ಹೋಗೈತಿ?
ಏ ಹೋಗ ಸೋಡಾ ಬುಟ್ಟಿ ಹೋಗಿ.
ಏನ ಹಂದಿ ಮರಿ ಜರ ಚಂದ ಇರ್ತಾವ ಅದಕ್ಕೆ.
ಆ ಚಸ್ಮಾ ಕಸ್ಕೊಂಡ್ ನೋಡಿ ಬೀಳ್ಕೊಂಡ್ ತಕ್ಕನ.
ನಡೀವಿ ನಡೀವಿ. ಅವನೇನ ಹಚ್ಚಿದ ಏನ್ ಬಿಡ, ಮತ್ ನೋಡಾತಿ ಮುಂದೆ.
ಏ ಅಪ್ಪ, ಆ ಗೌಡನ್ ಕೈ ಬಿಡ್ಬೇಕಾಗಿತ್ ನೀ.
ಏನ್ರಿ ನೀವು?
ಹೆಣ್ಣರ ಆಯ್ತ ಮತ್
ಅವನೇನ ಹಚ್ಚಿ.
ಇದು ರೇ.
ಏನ್ರಿ?
ಈ ಹಿಂದ್ಕಿನವ್ರು ಹೆಂಗ್ ಮೆಂಬರ್ ಆಗಿದ್ರು, ಹೆಂಗ್ ದಗದ ಮಾಡಿದ್ರ ತಿನ್ನ.
ಏ
ಅಲ್ಲ ನಿಂದ್ರಿಲ್ಲ ಒಂದ್ಸತಿಗ, ಇಟ್ಟೆಲ್ಲಾ ದಗದ ಮಾಡಿದ್ರು, ಇಟ್ಟೆಲ್ಲಾ ಮಾಡಿದ್ರು, ಬರೇ ಬೈಸೋದಾತ್ ನಂಗ್ ಬಾಳ. ಏನ್ ಊರ್ ಸಂಬಂಧ ಏನ್ ದುಡಿದ್ರೆ ಏನ್ ಬರ್ತೈತಿ? ಸುಮ್ ಗಂಟ್ ಮಾಡ್ಕೊಂಡ್ರ ಬಾ ಚಲೋ ಐತಿನ.
ಏ ಅದನ್ನ ಮಾಡ್ಕೋರಿ. ಮತ್ತೆ ಈಗ ಬಿಟ್ರೇನ್ರಿ? ಈಗ ಒಳಗಿಂದ ಒಳಗ ಮಾಡತ್ತಿಲ್ಲ.
ಆದ್ರ ನನಗ ನಿನಗ ಅಟ್ಟೆ ಗೊತ್ತು ನೋಡ್ಲಿ, ಯಾಕದಾಗ ನನ್ನ ಹೆಸರಲ್ಲಿ ಹೆಚ್ಚು, ನಿನ್ನ ಹೆಸರಲ್ಲಿ ಹೆಚ್ಚು ಅತ್ತೆ.
ಹಾ ನಮ್ಮಿರ್ ಕೊಡ್ರಿ ಮತ್ತೆ ನೀವ್ ಏನ್ ಬರೇ ನೀವ ತಗೊಂಡ್ರೆ ಹೆಂಗತ್ತೇನ?
ಇದ ಈಗೇನು ಮನಿ ಇಟ್ಟು ದೊಡ್ಡ ಕಟ್ಸಿದ್ಲು ಇದು?
ಹಾ ರೀ. ಈಕಿ ಎಲ್ಲಿ ರೊಕ್ಕಾಗೆ ಕೊಟ್ರಿ ನೀವು ತುಡುಗಿಲಿ?
ಪಂಚಾಯತಿಗೆ ಎರಡು ಮನಿ ಹಾಕ್ಸಿದಿಲ್ಲ, ಅದೇ ಇದು ಭಾಳ ಹೆಣಿಕೆ ಹಾಕೊಳ್ಳು ಅದಾಳ ನೋದ್ರ.
ಹಾ ಹಾ ಹಾ. ನೋಡೋಣ ಬರ್ರಿ.
ಏನ್ರಿ ನೋಡು ನೋಡ್ಲಾರ ಹೊಂಟ್ರಲ್ಲ, ಮನಿ ಹಂಗೈತ್ ನೋಡ್ ಬರಲ್ರಿ.
ಬಾರೋ ಪಂಚಾಯತಿ ಮನಿ ಹಾಕ್ಸಿ. ಏನವಾ ಮನಿ ಎಟ್ಟ ಹತ್ರ ಇಟ್ಟಿದನ?
ಸಾವ್ಕಾಸ್ ಸಾವ್ಕಾಸ್.
ಹಾ, ಇದೆದಕ್ ಮಾಡಿ ಕೋಲಿ?
ಇದ್ರಿ ಅಡ್ಗಿ ಮಾಡೇವ್ರಿ.
ಹಾ, ಅಡಿಗೆ ಮಾಡಿ ಇದು ಅಡಿಗೆ ಬಾಳ ರೂಢಿ ಆಗ್ಲಿಲ್ಲ.
ಏನ್ರಿ? ಏ ಅವ್ರ ಅನುಕೂಲ ತಗೊಂಡ್ ಮಾಡ್ಕೋತಾರ್ರಿ.
ಅನುಕೂಲ ಎಲ್ಲ ಪಂಚಾಯತಿದ ಹೆಂಗ್ ಬರಬ್ಬರಿ ಐತಿಲ್ಲ ಮನಿ.
ಹಾ ರೀ.
ಹ್ಞೂ ಬರೋಬರ ಆಗೇತ್ರಿ.
ನಿನ್ ಹೆಸರ್ಲಿ ಏನು ಉತ್ತಾರ ಹೊಂಡ್ಲಿಲ್ಲ, ಏನೂ ಆಗ್ಲಿಲ್ಲ. ಆದ್ರ ನಾವ್ ಕಷ್ಟಪಟ್ಟ ನೋಡಿಲ್ಲ ಕೇಳ, ನಾನು ಎಷ್ಟ್ ಹೈರಾಣಾಗಿನ.
ಏ ಹೇಳ್ರಿ.
ಅದು ಎರಡ್ ಸಲ ಬೆಂಗಳೂರ್ಗೆ ಹೋಗಿ ಬಂದಿ ನಿನ್ ಸಂಬಂಧ.
ಮೊದ್ಲ ಹಿಂಗ್ ಮಾಡ್
ಮಾಡ್ಕೋತಾಳ ಬಿಡು. ಇದು ಒಳಗೆ ಸ್ಕೂಲಿಗೆ ತೋರ್ಸ್ ಬಾ.
ಬರ್ರಿ.
ಹಾ ಬಾ, ಮತ್ ಮಂದೆ ಮನಿ ನೋಡೋಣ.
ಹೋಗ್ರೆ. ಏ ಬರ್ರಿ. ಏ ಬರ್ರಿ.
ಇದ್ಯಾಕೆ ಹತ್ತಿಟ್ಟಿ ಜಾಗ ಇಲ್ಲಿ? ಇಲ್ಲಿ ಜಾಗ, ಇಲ್ಲಿ ಜಾಗ ಪರವಾ.
ಹಾ
ಏನ್ ನಮ್ ಪಂಚಾಯತಿಂದ ಎರಡು ಕೋಲಿ ಒಂದ್ ಅಡಿಗೆ ಮನಿ ಒಂದ್ ಪಡಿಸಲಿ ಇರ್ತೈತಿ. ನೀ ಏನು ನೂರಾರು ಕೂಲಿ ಮಾಡ್ಕೊಂಡ್ಬಿಟ್ಟಿಲ್ಲ. ಮತ್ತೆ ಆ ಮೆಂಬರ್ ಬಂದ್ ಏನ್ರ ಹೆಲ್ಪ್ ಮಾಡ್ಯಾನ?
ನಿಮ್ ಬಿಟ್ರ ಮತ್ತೆ ಯಾರ್ ಮಾಡ್ತಾರಿ? ಮೊದ್ಲ ಬಡ್ರದು ಇದ್ದಟ್ರ ಕಟ್ಕೊಳಕತ್ತೀವ್ರಿ.
ಬಡೂರಂದ ಹಿಂಗ್ ಬಾರ್ಸಿದ್ ನನ್ನ ಇಟ್ಟು ದೊಡ್ಡದ ಮನಿ ಬೇಷ ದೊಡ್ಡದ ಸಿಗ. ಹಾ
ಹ್ಞೂ ಮಂದಿ ಮಕ್ಳ ಬಂದಾಗ ಬೇಕಲ್ರಿ, ಅದಕ್ಕ ದೊಡ್ಡ ಕಟ್ಟೇವ್ರಿ.
ಮಂದಿ ಮಕ್ಕಳು, ಮಂದಿ ಮಕ್ಕಳು ಬೇಷ ಬರಂಗ ಕಾಣ್ತೈತಿ.
ಏ ಜೋರದ್ರಿ ಗೌಡ್ರ, ಜೋರದ್ರಿ
ಹಾ ಇರ್ತೋ ಎಂದಿಟ್ಟಿ ಶಾಂತಿ ನಾ ಮ್ಯಾಗೇನ್ ಪತ್ರ ಹಾಕಕ್ಕೆ ಸ್ಲ್ಯಾಬ್ ಹಾಕಕ್ಕೆ?
ನೋಡ್ಬೇಕ್ರಿ, ನೀವ್ ಕೊಟ್ರ ಸ್ಲಾಪ್ ಹಾಕ್ತಿವ್ರಿ, ಇಲ್ಲ ಅಂದ್ರ ಪತ್ರಸ್ ಹಾಕ್ಬಿಡ್ತೀವ್ರಿ.
ಹ್ಮ್
ಗೌಡ್ರ.
ಹಾ
ಏನೋ ಯಾಕ ಅಂತ ನೋಡ್ರಿ ನಿಮ್ಮಟ್ ಹಾಳ.
ಯಾಕೆ ಕೊಟ್ಬಿಡು ತೋ, ಸ್ಲ್ಯಾಬ್ ಇಟ್ಟೆಲ್ಲ ಖರ್ಚು ಮಾಡತ್ತ.
ಹೋಲ್ ಅದೇ ಟೇಟ್ ಆಕೈತ ಅಲ್ಲಿ. ಹಾ ಪರ ಮನಿ ಒಂದ್ ಮನ ಕಡ್ಸಾಕತೈ ತಗೋ. ಬಂದ್ರ ನಾಳೆ ಫೋನ್ ಹಿಡಿತಿಲ್ಲ?
ಗೌಡ್ರಿಗೆ ಇಟ್ ಹೇಳಿದ್ರ
ಹಾ, ಹಿಡಿತೀವಲ್ರಿ. ನೀವು ನಿಮ್ಗ್ ಹಿಡ್ಲಾರ್ದ ಮತ್ತಾರ್ ಹಿಡಿಯೋಣ್ರಿ?
ಹಾ ಅದೇ ಅಂದೆ, ನಮ್ದ ಹಿಡಿತಿ ಬಾ.
ಗೌಡ್ರಿಗೆ ಇಟ್ ಹೇಳಿದ್ರ ಸಾಕು.
ಮನಿ ಮುಗಿತಕ ಗೌಡ್ರ ನಿಮ್ದ ನಿಮ್ದ ಅನ್ಕೋತ ಮನಿ ಮುಗಿದ ಮ್ಯಾಗ ಎಲ್ಲ ನಮ್ಗೆ ಹಾರ್ ಹೊಡ್ದಿವ. ನೀನು ಅನುಕೂಲ ಆಕೈತೆ ಕಟ್ಸಿವಿ.
ನಾವ್ ಅಂತವ್ರ ಮನುಷ್ಯರಲ್ಲ ಹೇಳ್ರಿ.
ಹ್ಮ್ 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 ಅದೇನೋ ಇನ್ನೊಂದೆರಡು ಬಿಲ್ ಇದ್ರು ಕೊಟ್ಬಿಡು ಕೇಸಲ್ಲಿ. ಏನ್ ಊರಾಗ 100 ಮಂದಿಗೆ ಮನಿಗೆ ಮಾಡೋಣ ಮರ, ಒಬ್ಬಾಕಿಗೆ ಮಾಡಿದ್ರೆ ಸಾಕ, ಅದ ದೊಡ್ಡ ಹೆಸರು ಉಳಿತೈತಿ.
ಮತ್ತ ಒಂದ್ ಮನಿ ಇತ್ತಲ್ರಿ, ಮತ್ತೆ ಅಕ್ಕಿ ಕೊಟ್ಟು ಬಂದೇವಲ್ರಿ.
ಏ ಅದ್ ಏನ್ರ ಫೋಟೋ ಬಂದಿಲ್ಲ ಅದು ಬಂದಿಲ್ಲ ಕೂಡ ಬರ್ತದೆ, ಅದನ್ನ ಕಾಗದ ಪತ್ರಿಕೆ ಕೊಡು. ಒಟ್ಟ ಟೋಟಲ್ ಊರಾಗ ಮನಿ ಬಂದಿದ್ದ 11 ಮನಿ. ಈಗ 5 ಮನಿ ಈಕಿನ ಹೆಸರಲ್ಲಿ ಬಿಡದೇವ್, ಇನ್ನೊಂದ್ 6 ಮನಿ ಉಳ್ದಾವ.
ಹಾ, ಒಂದ್ ನಾ ಹಾಕೊಂಡಿರ್ತೇನ್ರಿ, ನಾನು ಬೇಕಾದವ್ರ ಅದಾರ.
ನೀ ಹಾಕೋತ್ಯಾ? ಹಾಕೊಂಡ್ಬಿಡು. ಪರ ಒಟ್ಟು ಮ್ಯಾಗ ಪತ್ರ ಐತ್ರಿ ಏನ್ ಬೇಡ, ಸ್ಲ್ಯಾಪ್ ಹಾಕಿಸ್ಬಿಡು. ಮ್ಯಾಗ ಏನ್ರ ಯಾರು ಕೂಲಿ ಗಿಲಿ ಎಬ್ಸಕಿದೇನೋ ಮತ್ತೆ
ಗೌಡ್ರ ಇಟ್ಟ ಸಾಕ್ ಹೇಳ್ರಿ, ಮುಂದ್ ನೋಡೋಣಂತ್ರಿ.
ಮುಂದ ನಾ ಪಂಚಾಯತ್ಯಾಗ ಇರ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಏನೈತದ ಈಗ ಮಾಡ್ಕೊಂಡ್ಬಿಡು. ಏ ಸ್ವಲ್ಪ ಹೊರಗ್ ನಡಿ, ಪಾರ್ವನ್ ಜೊತೆ ಮಾತಾಡೋದೈತಿ ನಾನು. ನಡಿ
ಇರ್ಲಿಕ್ಕ ನಾ ಇರ್ತೇನ್ರಿ ಮನ್ಯಾಗ.
ಪರವ. ಆ ಮಗನ ಮ್ಯಾಗ ಬಾಳ್ ನೆದರುಡು. ಅವ ಯಾವ ಹೊತ್ನಾಗ ಹೆಂಗ್ ಬರ್ತೈತ ಅನ್ನೋದು ಹೇಳೋತ್ ಬಾ. ಜೋಡ್ ಇಟ್ಕೊಂಡಿನಿ ಇಟ್ಕೊಂಡಿನಿ ನನ್ನ ಹುಳಕ್ಕೆಲ್ಲ ಆ ಮಗನ ಕೈಯಾಗ ಐತಿ. ನನ್ಕೆ ಹಚ್ಚ ಹತ್ತು ಕಾಲ್ ತಾನ ಮುಂದೆ ಇಡ್ತಿರ್ತಾನ.
ಅವೇನ್ ಮಾಡ್ತಾನ್ರಿ?
ಏ, ಏನ್ ಮಾಡ್ತಾನೆ ಯಾರಿಗ್ ಗೊತ್ತು. ಇದು ಮನಿ ಮನಗಂಡ ಮ್ಯಾಗ ಎರಡು ಕೂಲಿ ಹಾಕ್ಸಿನ ನಾ ಬಂದಾಗ ಕುಂದ್ರಾಗ ನಿಂದ್ರಾಗ ಬರ್ತೈತಿ.
ನೋಡ್ರಿ ಮತ್ತ ಹಾಕ್ಸೋರಿದ್ರ ದೊಡ್ಡ ಮನಸ್ ಮಾಡಿ ಹಾಕಿಸ್ ಬಿಡ್ರಿ ಮತ್ತ.
ಹಿಂಗ ತಿಕ್ಕಾಡಾಕತ್ತಿ ಅಂದ್ ಬಳಕ ಮ್ಯಾಗ ಎರಡು ಕೂಲಿ ಹಾಕೊಂಡು ಏನೋ ಮತ್ತೆ ಯಾರ ಬಂದಿದ್ದ ರೋಗ. ಇದು ಇವತ್ತು ರಾತ್ರಿ ಬರ್ತೀನಿ, ಹಿಂದಿನ ಬಲ ತೆಗೆದಿಡು. ಹಾ
ಗೌಡ್ರ, ಮಾಡಿದ್ರ ರಗಡಿ ಕೆಲಸದ ಬರ್ರಿ.
ತಡಿಯೋ ನೀನ. ಇದು ಪರವ, ಆ ಪಂಚಾಯತಿ ಒಂದ್ ಫೋಟೋ ಬೇಕು, ಅಲ್ಲಿ ಬಾಗಲ್ ಮುಂದೆ ಒಂದ್ ಫೋಟೋ ತಗೋ. ಅದು ಒಯ್ದು ನಾವೆಲ್ಲ ಇದು ಫಾರ್ಮ್ ಎಲ್ಲ ಮಾಡ್ತಾನೆ, ಒಂದ್ ಫೋಟೋ ತೆಗಿಯೋಕಿದೆ.
ಹೆಣ್ಮಕ್ಳು ಕಂಡ್ರ ಸಾಕು, ಯಾವ್ದು ಗೊತ್ತಿರಲ್ಲ.
ಹಾ ಸರಿ ಆಯ್ತು.
ಆಯ್ತಾ, ಹೊಡ್ಕೋತಾಳ ಫೋಟೋ. ಹಾ, ಶಿವನೇಂದ್ರ ಬಾಯಿನಿ ಅಡ್ಯಾಗ ನುಲ್ದಾಡಕತ್ತಿ. ಹಾ ಹಾ, ರೆಡಿ. ಹಾ, ಗೌಡ್ರ ಕಣ ಹಿಂಗ್ಯಾಕ್ ಮಾಡ್ತೀರಲ್ಲ ಯಾರ ಹೆಣ್ಮಕ್ಳು?
ತಡಿಯೋ ಮರ, ಒಂದ್ ಫೋಟೋ ಬಂದೈತಲ್ಲ ಸಾಕ್ ಬಾನ ಬರ್ತೇವೆ ಬರ.
ಹಾ.
ಏನ್ ನಡ್ಸಿರಿ ಗೌಡ್ರ, ಎಲ್ಲಾ ಹೆಣ್ಮಕ್ಳು ನಿಮ್ ನೋಡೋಣ ಬರೀ ನುಲ್ದಾಡೋದು ಮಾಡ್ತಾವ. ಏನ್ ನಾವಿಟ್ ಹೇಳ್ರಿ, ನಾವಿಟ್ ಮಾಟ ಮಾಟ ಮಾಡಸ್ಕೋತೀವಿ.
ಬಲ್ಬಲ್ ಮಾತಾಡಕಿಲ್ವಾ? ಎಲ್ಲಿ ಹೊಂಟಿ?
ನೀರ್ ತರಾಕ. ಯಾಕ ನಿನ್ ನಳ ಇಲ್ಲ ಏನ?
ಐತಿ.
ಹೋಗ ಕೆಸಬಾಯಿ ಮನಿಗ್ ಹೋಗ. ಏ ಕಚ್ಚ.
ಬರ್ಬರ್ತ ಕರ್ರ ಆಗಕತ್ತಿಯಲ್ಲ, ಕರ್ರ ಆಗಕತ್ತಿ ಬಾಳ.
ಆ ಕರ್ಗ ಎದಕ್ ಹಾಕಿನ? ಮ್ಯಾಗ ಸೂರ್ಯ ಅದನಲ್ಲ, ನನ್ನ ಸೌಂದರ್ಯ ನೋಡಿ ಬ್ಯಾಸರ ಆಗೈತ ಅವಂಗ, ಅದಕ್ಕ ಶಾಪ ಆಗ್ಬಿಟ್ಟನ, ಕರ್ರಗ ಆಗ್ಬಿಟ್ಟಿ ನೋಡು.
ನೀ ಕರ್ರಗ ಇದ್ರು ಅತ್ತೆ, ಬೆಳ್ಳಗ ಇದ್ರು ಅತ್ತೆ, ನನ್ ಮನ್ಸಿನ ಬೆಳ್ಳಕ್ಕಿ ನೀನೇ, ಗೊತ್ತೇನು?
ಚೀ ಕಳ್ಳ ಮನಸ್ಸಿನ ಬೆಳಕಿ ಅಂತ ನೋಡಕ್ ಮಗ ತಾ ಬಿಜಾಪುರ ಬಜಾರ್ದಾಗ ಮೆಣಸಿಕಾಯಿ ಮಾರಾಗೇನ, ಮತ್ತ ಮನ್ಸಿನ ಬೆಳಕಿ ಅಂತ ಮನಸ್ಸಲ್ಲಿ ಇಡಿಸತ್ತನ ನಿನ್ ಇದ್ಯಾಗ.
ನೀವು ಅಂದ್ರ ನನ್ ಪ್ರಾಣನೇ ಕೊಡ್ತೀನಿ, ಒಂದೇ ಚಾನ್ಸ್ ಕೊಟ್ರ ಚಟ್ಬಿಟ್ ದಡಮ್ ಮನಸ್ ನಿನಗೆ.
ಯವ್ವ ಯವ್ವ, ಇಷ್ಟು ಮಟ್ಟ ಆದ್ರೂ ನನಗೆ ಯಾವನೂ ಅಂದಿಲ್ಲ. ನಮ್ಮ ಅಪ್ಪನ ಮುಂದೆ ಹೇಳ್ತೀನಿ, ಏ ಅಪ್ಪ ಜಲ್ದಿ ಬಾಪ್ಪ, ಇಲ್ಲಿ ನೋಡ್ಬಾ ಇಲ್ಲಿ. ಇವ ಅದನ್ನ ಯಾಕಡೆ ಮಕ್ಕಳ ಮಾತಾಡತ್ತ ನೀವ.
ಅಂಗಡಿ ಹೋದ್ರ ಲಪಡ ತಗೊಂಬರ್ತಾಳ, ನೀರಿಗೆ ಹೋದ್ರ ಲಪಡ ತಗೊಂಬರ್ತಾಳ. ಏನಾತು?
ಏ ಅಪ್ಪ, ಇವ ಅದನಲ್ಲ, ನಾವು ಅಂದ್ರ ಜೀವ ಕೊಡ್ತಾನಂತ, ಚಾನ್ಸ್ ಕೊಟ್ಟ ಸಟ್ಪಟ್ ದುಡ್ಡು ಮಾಡಿಸ್ತಾನಂತಪ್ಪ ನನ್ನ.
ಏನ್ ಮಾಡಿದ?
ಓ ಮಾವದರೇ, ಬನ್ನಿ, ನಿಮ್ ಮಗಳನ್ನು ಕೊಡ್ತೀರೋ ಇಲ್ಲ ನಮ್ಗೆ?
ಹಾ.
ನಿಮ್ಗ 100 ವರ್ಷ ಕಾಯಕತ್ತಿದ್ದೆ, ನಿಮ್ ಮಗಳು ಕೊಡ್ತಿರ್ಲಿಲ್ಲ ಅಂತ.
ಏ, ನನ್ನ ಮಗಳನ್ ಮ್ಯಾಗಿನ್ ಬಿದ್ದಾಳ ನನ್ನ ಮಗನ.
ಮತ್ತ ಎಲ್ಲಿಂದ ಬಿದ್ದೀನಪ್ಪ?
ಸುಮ್ ಕುದ್ರ. ಏ, ಹಿಂಗ ಮಾಡಿದ್ರ ಸರಿ ಇರಂಗಿಲ್ಲ.
ಏನ್ ಮಾಡಂಗದಿ ಮಾವನಿ? ಕೊಟ್ರ ಮದ್ವೆ ಆಕಿ, ಕೊಡ್ಲಿಕ್ಕಂದ್ರ ಹಾರ್ಸೊಂದ್ ಅಕ್ಕಿನ ಕಡೆ.
ಮಗಳ, ಇವನ ಕೊಡದಾಗ ಇಡ್ಸಿದ್ರ ಕೊಡದಾಗ ಹಾಕು, ಇಲ್ಲಂದ್ರ
ಏ ಅಪ್ಪ, ನೀ ಚಿಂತೆ ಮಾಡಕ್ ಹೋಗ್ಬೇಡ, ನಾ ಗಗನಾಗ ಹಾಕೋತೀನಿ ಅವ್ನ.
ಯವ್ವ ಗಾಗರಾಗ ಬೇಡ, ಆ ಮಗ ಉಸುಲಿಗಡ್ ಸತ್ತ ಹೊಕ್ಕನಲ್ಲಿ.
ಏ ಅಪ್ಪ, ಒಳಗೆ ಆಕ್ಸಿಜನ್ ಐತಿ, ಬೇಕಾದ್ರೆ ನೀ ಬರ್ತೇನೆ ನೋಡು.
ಏ ಬ್ಯಾಡ್ತದೆ ಬಾರ್ಲೆ ಮಗನ.
ಏ ಸಾವಿರ ರೂಪಾಯಿ ಕೈ ಮಾಡಕತ್ತಿರ ಬಿಡ್ರಿ.
ನಾನು ನೋಡಿದ ನನ್ನ ಮಗ ಕಾಡಕತ್ತಾನ.
ಹ್ಞೂ ಮತ್ತೆ.
ಹಾ, ನನಗ ಖಾಲಿ ಆತನವ, ಲೈನ್ ಹೊಡಿತಾನ.
ಆ ನನ್ನ ಮಗ ಹೇಳಿದ ಕಲ್ ಹಟ್ಟ ಹಾಕ್ತಾನ, ತೂತ್ ಗಿತ್ ಬಿತ್ತಂದ್ರ.
ತಳಕ್ ಖಾಲಿ ಆತನವ.
ಏ ನಿನ್ನ ಮಾರಿ ಮಾರಿ ನಿನ್ನ ಮಾರಿ ನೋಡಿದ್ರೆ
ಯವ್ವ, ನಿಂದ ನೋಡ್ಕೊ ಮೊದಲು, ನಿನ್ ಮಗ ನನ್ಗೆ ನೋಡ್ಕೊ.
ನನ್ನ ಮಗ ನೋಡದ ಬಂಗಾರ ಬಂಗಾರ.
ನೀನು ಮಾರ್ರೆ ಮಾರ ಅಲ್ಲ, ನಿನ್ನ ಮಗನ್ ಮಾರ್ಯಾರ ಮಾರ, ನಿನ್ ಮಗನ್ ಮಾರಿ ಕಲ್ಲರ ನನ್ನ ಮಗದ
ಹಾ.
ಏನ
ಬರೀ ಬೆನ್ನಾಗೈತಿ.
ಹಾ, ಬೆನ್ನಾಗ ಐತಿ, ಬೆನ್ನಾಗ.
ಹೋಗಿ ಈಕಿನ್ ಜೊತೆ ಯಾಕೆ ಮಾತಾಡ್ಕೊಂಡು ನಿಂತಿ?
ಯವ್ವ, ಆಕಿನ್ ಮ್ಯಾಗ ನಾನ್ ಲವ್ ಆಗೈತಿ.
ಆ
ಓಯಪ್ಪ, ನೋಡಪ್ಪ ಹೆಂಗ್ ಮಾಡ್ದಾನ.
ಸುಮ್ ಕುದ್ರಲ್ಲ, ಅದೇನ್ ಸುಮ್ ಕುದ್ರಿ.
ಏನ್ ಮಾರ ಮಾರ, ಈಕಿನ ಯಾಕೆ ಲವ್ ಮಾಡಿ?
ಪಿಸರ ಹಳೆ ಪಿಸರ.
ಏ ಭಯಕ್ ಹೋಗ್ಬೇಡ ನೀ.
ಹಾ ಏ
ಯಾವಾಗ ನಾಳೆ?
ಏನು
ಏನೇನು?
ಏ ಆಕಿನ ಮಾರ ಮಾರ, ಆಕಿನ ಯಾಕೆ ಲವ್ ಮಾಡ್ತೀನಿ ನೀನು?
ಅಲ್ಲ, ಅದೇ ಮನೆ ಆಗೈತಿ.
ಹಾ, ನಂದು ಮಾರ್ ಚಲೋ ಅಲ್ಲ, ನಿಮ್ಮ ಓನ್ ಮಾರ್ ಚಲೋ ಐತ್ ನೋಡು.
ನಮ್ಮ ಅವ್ವ ಅಂದ್ರ ಏನ್ರ ಅಂದ್ರ ನೋಡಿ ಗಿಂಡಿ ಕನಾಲೆ ನಿಂದು.
ಏ
ನಿಂದು ಕನಲ್ಲ ನಿಂದು. ಹಾ, ನಿನ್ನ ಬ್ಯಾರೆನ ಹಾಕತ್ತೆ.
ಬಾ.
ಮೂವತ್ ನೋಡ್ ಪಟ್ಟಿನ ಮನೆ 30.
ನಿಂದ ನೋಡು ಜಾಸ್ತಿ ಅಂತ ಆಗೈತಿ, ನಿಮ್ಮ ಅವನ್
ಹೌದಪ್ಪ,
ಏ ಹೌದವ, ನಿಂದು ಇದಾಗೈತಿ.
ನೋಡು. ಹಾ ಹೌದು, ನಿಮ್ಮ ಅವನ್ ನೋಡು ಮಕ್ಕ ಕುಕ್ಕರ್ ಆಗೈತಿ.
ಇಲ್ಲಿ ಬಿಡು ಮಗ, ಸಮಾಧಾನ ಮಾಡ್ಕೊ, ಸಮಾಧಾನ ಸಮಾಧಾನ.
ಇದಾಗೈತಿ ಏನ ಸೊಟ್ಟ ಹೊಲಿ.
ಹೌದಪ್ಪ, ನಿಂದ ಇದಾಗೈತಿ.
ಹಾ, ನಿಂದ ನೋಡು ಇಟ್ಟಂಗಿ ಕಾಲಾಗೈತಿ.
ನೋಡಪ್ಪ, ನನ್ ಮಗ ನಿನ್ ಮಗಳಿಗೆ ಅನ್ನೋದ್ ಬೇಡ, ನಿನ್ ಮಗಳು ನನ್ ಮಗಳಿಗೆ ಏನೋ ಅನ್ನೋದ್ ಬೇಡ. ನಡಿ, ಊರಾಗ ಒಬ್ಬ ಮೆಂಬರ್ ಅದಾನಲ್ಲ, ಆ ಮೆಂಬರ್ ಕಡೆ ಹೋಗುನು.
ಏ ಮೆಂಬರ್ ಯಾಕೆ ಹೋಗ್ಬೇಕು?
ಹಾ ನಡ್ರಿ.
ನಿನ್ ಮಗ ತಪ್ಪ, ನಿನ್ ಮಗನ್ ಕರ್ಕೊಂಡ್ ಹೋಗು.
ನೀ ಯಾಕೆ ನನ್ ಮಗ ಕುಂದ್ರ, ನೀ ಬರ್ಬೇಕು ನೀರಿಗೆ.
ಹಾ ಆಯ್ತ್, ನಾಳೆ ಬರ್ತೀನಿ ನಾನು.
ಅದ್ಯಾಕೆ ನನ್ನ ಮಗ ಹೋಗಲಿ ಕುಂದಿರ್ಬೇಕ?
ಅಯ್ಯ ಸಾಕ್ ಮುಗಿಸು, ನನ್ ಮಗ ಅದನ್ನ
ಬಾ ಆಕಿ ಆಕಿ
ಅಯ್ಯ ಬಾ, ಮೆಂಬರ್ ಹೇಳ್ತೀನಿ ಬಾ.
ಅಲೆ ಬೂಬುನಿ ಬೂಬುನಿ ಅಲೆ ಬೂಬುನಿ.
ಇಟ್ಟ ದಿನ ಆದ್ರ ಆಕಿ ಯಾರು ನೋಡಿಲ್ಲ.
ಆ ನನ್ ಮಗ
ಹಾ.
ನಿನ್ ಮಗನ ಯಾರಿಗೂ ತೋರ್ಸಿಲ್ಲ.
ನೋಡಲ್ಲ.
ಪಾರೋ ಮನಿ ದೊಡ್ಡ ವಿಷಯ ಹೇಳಕೋ.
ಏ ಮನಗಂಡ್ರಿ ತಿಂಡಾಗ ವಿಷಯ ಅಂತಾರ, ನಿಮ್ಮ ಆಶೀರ್ವಾದ ರೀ.
ಅದೇ ಈ ಒಂದೆರಡು ಕುರ್ಚಿ ಇಲ್ಲಿ ಕಿತ್ತಿಸಾಗಿನ ಮನಿ ಮುಂದೆ ಹಾಕಿಸ್ಬಿಡು.
ಎಟ್ಟ ಹಾಕಸ್ತೀರಿ ಗೌಡ್ರ, ಮೊನ್ನೆರ ಹಾಕ್ಸಿವಲ್ಲಿ ಒಯ್ದಕ್ಕಿಂದ.
ಎಲ್ಲ ಹಾಕಿಸ್ಬಿಡು. ಆಕಿನ ಸಂಬಂಧ ಏನ್ ಹಾಕಲ್ಲ ಅಕ್ಕ.
ಏ
ನಾನು ಊರಿಗೆ ಮಾಡಿದ್ರೆ ಏನು ಉಪಯೋಗ ಐತಿ? ಬರೇ ನಾವು ಮನಿ ಹಾಕ್ಸೋಣ್ಯ, ನಳ ಮಾಡ್ಸೋಣ್ಯ, ಪಾಯ್ಖಾನೆ ಕಟ್ಸೋಣ್ಯ ಯಾವತ್ನೇ.
ಹೌದ್ ಹೌದ್,
ಆದ್ರ ನಮ್ಮ ಪಾರೋ ಪಾದಾಗ ನಮ್ಗೆ ಅನುಕೂಲ ರಗಡ್ ಮಾಡಿ ಹಾಕಿ ಆಕಿ ಆಗ್ಲಿ ಎಲ್ಲ ಆಗುದಿಲ್ಲ. ಹಾ, ಊರಾಗ ಯಾರಿಗೇನು ಮಾಡಕ್ ಹೋಗ್ಬೇಡ.
ಹಂಗಂದ್ರೆ ಹಾ ರೀ, ಒಂದ್ ಎರಡು ಆಳ ಕರ್ಕೊಂಬಂದ್ ಕೇಸಿಂದಾಗ ರೀ ಒಯ್ದ ಹಚ್ಚಿ.
ಏನ್ ಎಲ್ಲ ಕಿತ್ತಿಸ್ಬಿಡು, ಬಾಡಿ ಹಚ್ಚಿ ಕಿತ್ತಿಸಿ ಆಕಿನ ಮನಿ ಮುಂದೆ ಹಾಕಿಸ್ಬಿಡು.
ಹಾ ರೀ, ಯಾಕೆ ಕಿಚ್ಚಿರತ್ ಕೇಳಿದ್ರ ಇಲ್ಲ ರೋಡ್ ಮಾಡ್ಬೇಕಾಗ್ಯದ, ಅದಕ್ಕೆ ಕಿಚ್ಚ ಅಲ್ಲಿ ಹಚ್ಚಿ ಹೇಳಿ.
ಕಾಂಕ್ರೀಟ್ ಆಗೋದೈತಿ, ಆಗೈತಿ. ಏನ್ರ ಹೇಳ್ಬಿಡು, ಲಬಾಣ್ ಹೇಳಕ್ ನಮ್ಗೆ ಹೆಚ್ಚಿಂದೇನ.
ಹಾ, ಮಿಕ್ಕಿದ ಮಕ್ಕಳ ಅದ್ರಾಗ.
ಹಾ ಹಾ.
ಏ ಮೆಂಬರ, ನೀನ್ ಏನ ಹುಡ್ಕಾಡ್ಬೇಕು? ಎಲ್ಲಿ ನೋಡಿದ್ರೆ ಏನ್ರ ಇರ್ತಿಲ್ಲ. ಅಲ್ಲ, ನನ್ ಬಂಗಾರ ಅಂತ ಮಗಳಿಗೆ ಇವ್ರು ಹೆಂಗ್ ಬೇಕಾದಂಗ ಮಾತಾಡಕತ್ತಾರ.
ಅಲ್ಲ, ನನ್ ಚಿನ್ನದಂತ ಮಗಗ ಎಲ್ ಯಾವ ಜಾಗದಾಗ ಹೊಡಿ ಬಂದ
ಪಾಪಕ್ಕೆ ಬಂದ್ ನೋಡಕ್ಕೆ ಹೆಂಗ್ ಕರಗೈತಿ.
ನನ್ ಮಗನ್ ಬಂದ ಅದ ಅಂತೀನಿ.
ಹೌದಪ್ಪ, ನೀ ಸಚಿನ್ ದೊಡ್ಡ.
ಏ ಮರ, ನಿನ್ನ ಮಗಳ ಏನು ಸುದ್ದದ ಸುಮ್ಕೊಂಡ್ರು. ಯಾವ ನಿನ್ನ ಮಗರಣ ಬಾಯಿ ಬಂದಾಗ ಮಾತಾಡ್ತಾನೆ ಮಗ, ಅದಕ್ಕಾಕಿ ಸಿಟಿಗೇರ್ ಬಂದಾಳ. ಅಲ್ಲ, ಇವ್ ನಿಮ್ಮ ಫ್ಯಾಮಿಲಿ ಮ್ಯಾಟ್ರ್ ಏನ್ರಂದ್ರೆ ಸಪ್ರೇಟ್ ಬಗೆಹರಿಸ್ಬೇಕು. ಪೂರಾ ಮೆಂಬರ್ ಊರ್ದಾಗ ಏನ್ರಿದ್ರೆ ಕೇಳ್ಬೇಕು. ಏನ್ ಅನ್ಬಾರ್ದಂದ್ರ?
ಮೆಂಬರ್ ಇದ್ರ ನಮ್ಮ ನಳಕ ಇದು ಕುಂಡು ಚನ್ನಿ.
ಏನು?
ನೀರ್ ಬರಂಗ ಸಪ್ಲೈ ಮಾಡಿ.
ಮೆಂಬರ್ ನಳ ಕುಂಚನ, ನೀ ಏನ್ ತುರ್ಕಿ ನೋಡ್ ಪೈಪ್ನಾಗ.
ನಾ ತುರ್ಕಿ, ನೀ ತೆಗಿಬಾ.
ನನ್ ತೆಗಿಯಾಕ್ ಬರಲ್ಲ.
ಮತ್ತೇನ್ ಬರ್ತೈತಿ?
ಒತ್ತಿ ಹಾಕ್ ಬರ್ತೈತಿ.
ಒತ್ತಿಗೆ ಹಾಕ್ ಬರ್ತೈತಿ.
ಏ ಮೆಂಬರ್, ಇದ ಮಾಡ್ತೇವ.
ನಿನ್ ಬಾಯ ಗಣಪತಿ ತುರ್ಕಿ.
ನಿನ್ ಬಾಯ ತುರ್ಕಿ.
ನೀನ್ ಬಾಯ ತುರ್ಕಿ.
ಬಾ, ಒಳಗ ಆಕ್ಸಿಜನ್ ಐತಿ ಬಾ.
ಏ, ನಾವೇನ್ ಪಂಚಾಯತ್ ಆಕ್ಸಿಜನ್ ನೋಡಿಲ್ಲ, ಜಗದಾಗಿಲ್ಲಾರ ಆಕ್ಸಿಜನ್ ಇಟ್ಕೊಂಡಿ. ಏನಾತ ಈಗ? ಏನ್ ಮಾಡ್ಬೇಕು?
ನೀವ್ ಹೇಳ್ರಿ, ಏನ್ ಮಾಡ್ಬೇಕ?
ಈ ಹುಡುಗ ಈ ಹುಡುಗಿ ಕಾಡ್ಸ್ಯಾನ.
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 ಹಾ ರೀ, ಕಾಡ್ಸ್ಯಾನ.
ಆದ್ರೆ ಕೆಡ್ಸಿಲ್ಲದ.
ಅಂದ್ರ ಅದನ್ನು ಮಾಡ್ಬೇಕಿತ್ತೇನ್ರಿ?
ಇಲ್ಲ, ಏನ್ ಮಾಡ್ಬೇಕು ಮಾಡೋಣ? ಹರಿದ ಹುಡುಗಿ ಐತಿ, ಹರಿದ ಹುಡುಗದಾನ. ಏನ್ ಏನ್ ಮದ್ವೆ ಆಗವ ಈಕಿನ?
ಹ್ಞೂ ರೀ, ಈಗ ನನ್ ಜೀವಕ್ಕಿಂತ ಎಷ್ಟು ಪ್ರೀತಿ ಆಗತ್ತೇನ್ ಗೊತ್ತೇನ್ರಿ?
ನಿನ್ ಜೀವ ಎಲ್ಲೈತಿ?
ಏನೇ ತೋರ್ಸು ತೋರ್ಸು.
ಏ ತಮ್ಮ, ಜರ ಟೇಸ್ಟ್ ಬೇಡ ನಿನಗ ಅಂತ ಕರಿ ಲಡ್ಡನ್ ಲೋ ಮಾಡತ್ತಿಲ್ಲ.
ತೋರ್ಸ.
ಅಲ್ಲೋ ಮರೆ.
ಏ.
ಬಂಗಾರ ಮಗ ಅದಿ.
ಯಾಕೆ ಹೋಗಲ್ಲ?
ಬೇಕ್ರ ಸಪ್ಲೈರ್ ಮಾಡೋಂಗದ.
ಎಂತಿಂತವ್ರ ಪಾಳೆ ಪಾಳೆ ಹೆಚ್ಚಾರಕಿಗೆ.
ಪಾಳೆ ಹಚ್ಚಾರ ಪಾಳೆ.
ಆಕಿ ಮಾಡ್ಕೊಳಕ.
ನನ್ ಸೌಂದರ್ಯ ನೋಡಿ ಮದ್ವೆ ಆಗಾಕ.
ಆಕಿ ಹ್ಯಾಂಗಾರ ಇರ್ಲಾಕತ್ರಿ, ಒಳಗಿಂದ ನೋಡಿ ಪ್ರೀತಿನ್ರಿ.
ಏ, ಏನದು?
ಹಾ?
ಏನ?
ಏನ?
ಮನಸ್ಸ.
ತಂಗಿ, ನೀ ಯಾವ ಒಂದು ಒಳಗಿನ ತೋರಿಸಿದಿ?
ಯಪ್ಪ, ಇಲ್ಲ, ನಾ ತೋರ್ಸಿಲ್ಲಪ್ಪ. ಅವನ ಏನ್ ನೋಡಂಗ್ ಕೇಳ.
ಮನಸ್ಸು.
ನೋಡ್ರಿ ಮೆಂಬರ, ಇಲ್ಲೇ ನಿಮ್ ಮುಂದೆ ಹೆಂಗ್ ಮಾತಾಡ್ತಾನ. ಒಳಗಿನ ನೋಡಿನಿ, ಹೊರಗಿನ ನೋಡಿನಿ, ಹಿಂದಿನ ನೋಡಿನಿ, ಮುಂದಿನ ನೋಡಿನಿ, ಮತ್ತೆ ಎಲ್ಲಾ ನೋಡಿದ್ರೆ ಮತ್ತೆ ಏನ್ ಉಳ್ಸ್ಯಾನ?
ನೋಡಪ್ಪ, ನಿನ್ನ ಮಗಳಿಗೆ ಬೇಕಾಗಿ ನಿನ್ನ ಮಗಳ ತೋರ್ಸ. ಈ ಮಗಗೆ ಹೆಚ್ಚಾಗಿ ಈ ಮಗ ನೋಡ್ಯಾನ. ನೋಡಿದ್ದು ತೋರ್ಸಿದ್ದು ಬರಬರಿ ಐತೆ ಅಂದ್ರ ಒಂದ್ ಮಾಡ್ಬಿಡ್ರಿ. ಅವನು ಏನು ಯಾಕಂದ್ರ ಹೊಯ್ಕೊತ್ ಹೋಗಲ್ಯಾಕ ಒಂದ್ ಮಾಡ್ಬಿಡ್ರಿ. ಏ, ಆಕಿನ ಮದ್ವೆ ಆಕೇನ?
ಯಾಕೇನವ?
ನನ್ ಮಗ್ಳ ಮಗ ಕಾಣಂಗ್ ಕಾಣ್ತಾನ.
ಆಕಿ ಯಾಕ್ ಮದ್ವೆ ಹಾಕಿಲ್ಲ? ಕರ್ಮಸಡಕದಲ್ಲ ಆಕಿ.
ಯಾಕಿಂದ ಭಾರಿ ಐತವ.
ಏ, ಏನ್ ನೋಡಿದೆ ನಮ್ದೇನ?
ಯವ್ವ.
ಯಪ್ಪ, ಮುಖ ಮಾಡಿದ ನನಗಲ್ಲ.
ಮುಚ್ಚು ಬಾಯಿ ಮುಚ್ಚು, ಮುಚ್ಚು ಬಾಯಿ ಮುಚ್ಚು.
ಯಪ್ಪ.
ಏ ಬಾಯಿ, ಏ ಬಾಯಿ ಮಾಡ್ಬೇಡ, ಬಾಯಿ ಮಾಡ್ಬೇಡ.
ನೋಡ್ರಿ ಮೆಂಬರ, ಮಗಳ ಗಪ್ಪ ಅದ.
ಬಾಯಿ ಮುಚ್ಚು. ಮೆಂಬರ್ ಎಲ್ಲ ಬಗೆಹರ್ಸಿ. ಈಗ ಹೆಂಗ್ ಮಾಡಪ್ಪ ಈಗ?
ನೋಡ್ರಿ ಮೆಂಬರ್ ಸಾಹೇಬ್ರ, ನನ್ನ ಮಗಳು ಹುಟ್ಟಿ ಇಟ್ಟು ದೊಡ್ಡಕ್ಕೆ ಆದ್ಲ. ಊರಾಗ ಯಾರು ಆಕಿನ ಮುಟ್ಟಿದ್ದಿಲ್ಲ.
ಮನ
ಈ ಗಿಡ್ಡ ಹಡ್ಸಿ ಮಗ ತನ್ನ ಗಲ್ಲ ಕಡ್ದಾನ ಆಕಿಗೆ.
ನೀನ್ ಬಾಳ್ ಓದದೇನು?
ಏ ಬಾಲಿ.
ಏ, ಜಗಳ ಬಗೆಹರ್ಸೋಣ ಈಗ.
ಜಗಳ ಬಗೆಹರ್ಸಾಕ್ತೇವೆ.
ಈಗ ಹುಡುಗಿಗೆ ನೀ ಶೀಲಾ ಹಾ ಮಾಡ್ಬಿಟ್ಟಿ. ಹಾ, ಆಕಿನ ಮದ್ವೆ ಹಾಕಿವ್, ದಂಡ ಕಟ್ತೀವ.
ಇವತ್ತ ಗಲ್ಲ ಕಡಿತೀನ್ರಿ ನಾಯಿ ಫಸ್ಟ್.
ಏ, ಏನ್ ಮಾತಾಡ್ತಾ ಮಗಳ?
ಬಾಳ ಮುಂದುವರ್ದನ್ರಿ ಅವ.
ಮಗಳ.
ಓಯಪ್ಪ.
ನೀ ಏನ್ ಮಾತಾಡ್ತೀವ ಇದಕ್ಕ?
ಏನಂದ್ ಮಾತಾಡ್ಲಪ್ಪ?
ಯಾಕ?
ಅವಂದೆಲ್ಲ ನಂದ, ನಂದೆಲ್ಲ ಅವಂದ.
ಏನದ, ಬರೀ ಗಲ್ಲ ಕಡ್ದಿದ್ಕ ಹಿಂಗ?
ಬಿಡ, ಕೂಡ್ ಬಿಟ್ಟಾರ ಮನಸ್ಸ. ಇನ್ಯಾರ ಮದ್ವೆ ಅಕ್ಕಳಕಿನ ಆದ್ರೆ ಇವನ ಹೀರೋ ವಿನ ಆಗ್ಬೇಕು. ಮದ್ವಿ ಮಾಡ್ಬಿಡ ತಗೋ.
ಆಕಿ ಯಾರ್ ಮದ್ವೆ ಆಗ್ ಮತ್ತ್ ಏನ್ ಮಾಡ್ದ?
ನಿಮ್ ಮನಿ ಸೊಸಿ ಹೆಂಗ ಅಕ್ಕಳ?
ಅವ್ನ್ ಕೇಳ.
ಏನಾಗಲ್ಲ, ಒಂದ್ ಉದ್ದ ಒಂದ್ ಗಿಡ್ಡ ಆಕೈತಿ.
ಅಯ್ಯಪ್ಪ, ಈಕಿ ನಾ ಸೊಸಿ ಮಾಡ್ಕೊಳ್ಳೆ? ಇವನ್ ಬನ್ನೇನು, ಆಕಿನ್ ಬನ್ನೇನು?
ಹೌದು ಬಾಣ್ಣ.
ಈ ನಿನ್ ಮಗಗ ಗಲ್ಲ ಕಡಿಯೋಕ್ ಗೊತ್ತಾಗ್ಲಿಲ್ಲ ಏನ? ನನಗ್ ಲೈ ನೋಡಕ್ ಗೊತ್ತಾಗ್ಲಿಲ್ಲ ಏನ? ಈಗ ನನಗ್ ಇವನ್ ಬಿಟ್ರೆ ಗತಿನ ಇಲ್ಲ. ಹಾ, ಹೇಳಿ ನೋಡ.
ಲಾ ಲಾ ಲಾ, ಏನ್ರ ಕಂದಿ ಇಲ್ಲಕಿನ? ಅಯ್ಯಯ್ಯ, ಹೋಗಿ ಆಕಿನ ಒಲ್ಲೆಪ್ಪನ ನಾ ಏನ್ ಸೊಸಿ ಮಾಡ್ಕೊಳಂಗಿಲ್ಲ.
ಆಕಿನ್ ಬಾರಿ ಇತ್ತು ಮನಸ್ಸ.
ಮಾರಿಗೆ ಬಡಿತೀನಿ ನೋಡ್ ನಿನ್ನ.
ಏಯ್, ಬಂದ್ ಮಾಡ. ನೋಡಪ್ಪ, ಹುಡುಗ ಹುಡುಗಿನ ಒಂದ್ ಮಾಡ್ಬೇಕು. ನ್ಯಾಯ ಕೇಳಕ್ ಬಂದಿರಿ, ನ್ಯಾಯ ದಂಡಿಗೆ ಹಚ್ಚಿ. ಹಾ, ಹುಡುಗ ಹುಡುಗಿನ ಒಂದ್ ಮಾಡ್ರಿ, ಇಲ್ಲ ನಮ್ ಕೈ ಬಿಡ್ರಿ, ನಾವ್ ಅಕ್ಕಿ ಕಾಳ್ ಬಿಡ್ತೀವಿ. ಹುಡುಗಿ ಮನ್ಸಿಗೆ ಬಂದ ಇಲ್ಲ ನಿನಗ? ಬಾರಿ ಅದಾಳ ಇಲ್ಲ? ನಿನಗೆ ಹೆಂಗ ಹುಡುಗ?
ಬಂದನ್ರಿ.
ಎಷ್ಟೊತ್ತಾತ್ ಬಂದ?
ಆರಿ.
ಎಷ್ಟೊತ್ತಾತ್ ಬಂದು?
ಈಗ ಒಂದ್ ಅರ್ಧ ತಾಸ ಆತ್ರಿ, ಈಗ ಹೇಳ್ಕೊಂಡಿನ್ರಿ.
ಚಲೋ ಚಲೋ ಮಾಡಿ ಒಟ್ಟ ಬಿಡಾಕ್ ಹೋಗ್ಬೇಡ ಅವನ.
ಹೊಟ್ಟೆ ಬಿಡಂಗಿಲ್ಲ.
ಸ್ವಲ್ಪ ಬಡ್ಡ್ಯಾ ಬೋಗಾನಿ ಬಿಟ್ಟು ಎಚ್ಚುತ್ತ ಬಾ ಅವಂಗ.
ಏನ್ರಿ?
ಹಾ, ನಿನಗ ಅವಂಗ ಅಂತರ ಫರಕ್ ಐತಿ, ಅದಕ್ಕಾಗಿ.
ಇಲ್ರಿ, ನಿಚ್ಚಿನ್ಕಿನ ಕಾಯಂ ಇಟ್ಟು ಬಿಡ್ತೀನ್ರಿ.
ಆಯ್ತ, ಕರ್ಕೊಂಡು ಹೋಗ ಮನಿ ಸೊಸೆನ ಹೋಗ್ ಕರ್ಕೊಂಡು ಹೋಗ. ಸ್ವಲ್ಪ ಹಳೆಯಾಗೇನ್ರ ಹಾಕ್ ಮೈ ಮ್ಯಾಗ.
ಅವಂಗೇನ ಮಣ್ಣ್ ಹಾಕುದೇನ? ನನ್ನ ಮಗಳ ತಾಳಿ ಕಟ್ಟಿ ಕರ್ಕೊಂಡು ಹೋದ್ರ ಹೋಗಲಕ್ಕ, ಇಲ್ಲಾಂದ್ರೆ ಬಿಡಲಕ್ಕ.
ನನ್ ಮಗ ಏನು ಕಾಣ್ಲಾರಂಗ್ ಮಾಡೇನೆ? ಏ ಬಾರ್ಲಾ, ಆಕಿನ್ ಮಗಳ ಕಿಟ್ಕೊಳಕ ನನ್ ಮಗನ ಕರ್ಕೊಂಡ್ ಹೋಗ್ತೀನಿ ಬಾ.
ಅದಕ್ಕ ಅವ ಬಾರಿ ಐತಿ ಬಾರಿ ಐತಿ ಅತ್ತ.
ಬಿಡು.
ಯಾವ ಬಾರಿ ಐತೆ.
ನೋಡ್ಯಾನ, ತೋರಿಸ್ಬಾರ್ದಂಗೆಲ್ಲ.
ನಾ ತೋರ್ಸಿಲ್ಲಪ್ಪ.
ಮತ್ತ್ ಹೆಂಗ್ ನೋಡ್ತಾನೆ?
ತೋರ್ಸ, ನನ್ ಮಗ ನೋಡೋಣ ಹಿಂಗಾಗ್ಯಾನವ.
ಹಾ, ನಿನ್ ಮಗ ನೋಡಂದಿದ್ದೆ ನಾನು.
ಮತ್ತೆ ಎತ್ತೆತ್ತ ತೋರಿಸ್ತೀಯಲ್ಲ.
ಅದಕ್ಕ ಮನ್ ನೋಡಿದ್ಕ ಒಂದ್ ಆರ್ ದವಾಖಾನೆಗೆ ನಾವ್ ಕಣ್ಣು ಹೋಗಿದ್ದೆ ಅವನು.
ಆತ ನಿಮ್ ಮುಂದೆ
ಹೋಗಿದ್ದು.
ಈಗ ಎಷ್ಟ್ ಮಾತಾಡ್ತಿ ಮಾತಾಡ, ಮದ್ವೆ ಆಗ್ಲಿ. ಫಸ್ಟ್ ಎರಡು ದಿವಸ ನಿಂಗ್ ಹಿಚ್ಚಿಗ್ ಬಿಡ್ತೀನಿ.
ನಿನ್ನ ಹೆಚ್ಚಿಗೆ ತಿರ್ಗಾಡ್ ಬಿಡ್ತೀನಿ.
ಏ, ಹಿಚ್ಗೆ ತಿರ್ಗಾಡ್ ಬಿಡ್ತಿ, ಬಾ ಹೋಗೋಣ ನಾವು.
ಹೊಂಟ್ರಿ ಅವಸರ್ಲೆ. ಅವಸರ್ಲೆ ಏನ್ರ ಮಾಡ್ಕೊಂಡ್ರಿ?
ಇಟ್ಟ ಅವಸರ ಹೋದ್ರಂದ್ರ ಜಲ್ದಿನ ಹಾಕೋರಿ ಅವ್ರಿಗೆ.
ಏ ಮರ, ಜಗದಾಗ ಇಲ್ಲಾರ ಮಗ ಹಾಡ್ದಳ ಯವ್ವ, ನಿನ್ನ ಮಗ ಸುದ್ದಿಲ್ಲ, ಜಗದಾಗ ಇಲ್ಲಾರ ಅದಾನ.
ನನ್ನ ಮಗ ಏನ್ರ ಅನ್ಯ ನೋಡ್ ಮತ್ತೆ.
ನನ್ನ ಮಗಳ ಎಷ್ಟು ಚಂದ ಬೆಳೆಸಿದೆ ಗೊತ್ತೇನ್ರಿ?
ನೋಡಿದೇವಲ್ಲ.
ಅದೆಲ್ಲ ಹೋಲ್ ಬಿಡ್ರಿ, ಅವ್ ಪೈಪ್ ಅದು ಕೊಡ್ತೀರ ಅವೆಲ್ಲ ಸಬ್ಸಿಡಿ.
ಅಲ್ಲ, ನಮ್ಮ ಮನ್ಯಾಗ ಒಂದ್ ಟ್ರ್ಯಾಕ್ಟರ್ ಗ್ಯಾಸ್ ಹಾಕಸ್ರಿ ನೀರ್.
ಯವ್ವ, ನೀ ನೋಡಿ, ಮಗ ಓಡಿದ್ರು ಕಬರಿ ಇಲ್ಲಿ ಮಗಗ. ನಿನ್ ಮಗ ಇಂತವೆಲ್ಲ ಕಾರ್ಬನ್ ಮಾಡತ್ತಾರ ಕಬರಿಲ್ಲ. ಮತ್ ಗಾರ್ ಸತ್ತ ಟ್ರ್ಯಾಕ್ಟರ್ ಹತ್ತ ನೋಡಿ ಮಗ ಪೈಪ್ ಆಡತ್ತ. ನಿನ್ ಮಗ ಪೈಪ್ ಹೊಡೆದ ಹೋಗೈತಿ.
ಮಾಡ್ಬಾರ್ದೇನ್ ಮಾಡಿಲ್ಲ ನನ್ ಮಗ.
ಹಾ, ಪಂಚಾಯತ್ ಬಂದ್ರೆ ಹೇಳ್ತೀನಿ ಬೇರೆ ಕಡೆ.
ಎಲ್ಲಾ ಕೊಡಾರ್ ಕೊಡ್ತೀರಿ, ಬಿಡಾರ್ ಬಿಡ್ತೀರಿ.
ಯಾರ್ ಕೊಟ್ಟದಪ್ಪ?
ಅಲ್ಲಿ ಸಂಧ್ಯಾಗ ನೋಡಿಲ್ಲ ಮೊನ್ನೆ, ಆಕಿ ವಾಲ್ ವಾಲ್ ಅತ್ತಾಳ, ನೀ ತಗೋ ತಗೋತಿ.
ತಗೋ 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 ಅಂತೀವಿ.
ನೀ ನನ್ ಬಾಯಿಗೆ ಏನ್ರ ತುರ್ಕಿರಿ, ಪಂಚಾಯತಿಂದ ಯಾರ ಪೈಪ್ ಅಂತ ಹೇಳ್ತೀನಿ ಯವ್ವ. ಒಂದೇ ಟ್ರ್ಯಾಕ್ಟರ್ ಗಾರ್ಸ್ ಹೊಡಸ್ತಾ ಹೋಗಿ ಶಾಲೆ ಅದಿ.
ನಾ ಹೊಡ್ಸ್ಲಿಕ್ಕಂತಂದ್ ನೋಡು.
ಹಾ, ಹೊಡಸ್ತಾ ಹೋಗ.
ನಾ ಬಂದ ಆಮೇಲೆ.
ಬುಕ್ದಾಗ ಬರ್ಕೊಳ್ಳೋಣ. ಈಕಿನ ಓನ್ಯಾಗ ಒಂದೇ ಟ್ರ್ಯಾಕ್ಟರ್ ಗರ್ಸ ಏನೋ ನೀ ಮಗ ಯಾರ ಪೈಪ್ ಲೈನ್ ಅಂದ್ರೆ ಪೈಪ್ ಹಾಕಿಸ್ ಕೊಟ್ಟಿದ್ರು. ಹಾ.
ಆಗ್ಬಾರ್ದು.
ಚಂದ ಮಾತಾಡ್ರೇನು?
ನೀವು ಕೆಲಸ ಮಾಡೋದನ್ನ ಕೆಲಸ ಮಾಡಿದ್ರೆ ನಾವ್ ಕೆಲ್ಸ ಮಾಡ್ತಿದ್ದೀವಿ. ನಡ್ರಿ, ಚೆನ್ನಾಗಿರಿ.
ಓಟ್ ಹಾಕಂಗಿಲ್ಲ ಬಿಡಂಗಿಲ್ಲ, ಬಂದ್
ಬಂದ್.
ಓಟ ಗಾವ್ನ ಹಾಕ್ತಿವಿ ಸರ. ಓಟ.
ಆ ನಿನ್ ಮಗಳ ಹಾಕಿ.
ಊರಿಗೇನ್ ಮಾಡ್ದ? ನಾ ಏನ್ ಮಾಡ್ದ? ಸಾಲ ತಗೊಂಡ.